Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಕರುನಾಡು ಸಾಕ್ಷಿಯಾಯಿತು. ಇವತ್ತು ರಾಜ್ಯದ 14 ಕ್ಷೇತ್ರಗಳಲ್ಲಿ ಮತದಾನ ನಡೆಯಿತು. ಉತ್ತರ ಭಾಗದ ರಾಜಕೀಯ ನಾಯಕರ ಆದಿಯಾಗಿ ರಾಜ್ಯದ ಪ್ರಬುದ್ಧ ಮತದಾರರು ತಮ್ಮ ಕರ್ತವ್ಯ ನಿರ್ವಹಿಸಿದ್ರು. ಈ ಮೂಲಕ ಕರುನಾಡಿನಲ್ಲಿ ಕಳೆದೊಂದು ತಿಂಗಳಿನಿಂದ ನಡೆಯುತ್ತಿದ್ದ ಮತಸಮರಕ್ಕೆ ತೆರೆಬಿತ್ತು.
ನಾನು ಫಸ್ಟ್ ಟೈಮ್ ವೋಟ್ ಹಾಕಿದ್ದೆ, ನನಗೆ ತುಂಬ ಖುಷಿ ಆಯಿತು.
ಎಲ್ಲ ರೀತಿ ಯೋಚನೆ ಮಾಡಿಬಿಟ್ಟೆ ಮತದಾನ ಮಾಡಿದ್ದೀವಿ.
28 ಈ ರಾಜ್ಯದ ಚುನಾವಣೆ ಈ ಮತದಾನ ಮುಖಾಂತರ ಇವತ್ತು ಅಂತಿಮಗೊಳ್ತಾ ಇದೆ.
ರಾಜಕಾರಣಿಯೇ ಆಗಲಿ, ಖ್ಯಾತನಾಮರೇ ಬರಲಿ, ಚಿತ್ರರಂಗದ ತಾರೆಯರೇ ಇರಲಿ, ಶ್ರೀಸಾಮಾನ್ಯನಾದ್ರೂ ಸರಿ, ಎಲ್ಲರೂ ಒಂದೇ. ಮತಗಟ್ಟೆಯ ಮುಂದೆ ಎಲ್ಲರೂ ಸಮಾನರೇ. ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ ಶಾಂತಿಯುತವಾಗಿ ನಡೆದ 2ನೇ ಹಂತದ ಮತದಾನ. ರಾಜ್ಯದಲ್ಲಿವತ್ತು ಲೋಕಸಭೆಗೆ 2ನೇ ಹಂತದಲ್ಲಿ ಮತದಾನ ನಡೆಯಿತು. ಬಾಕಿ ಉಳಿದಿದ್ದ 14 ಕ್ಷೇತ್ರಗಳಿಗೆ ನಡೆದ ಮತದಾನದಲ್ಲಿ 227 ಅಭ್ಯರ್ಥಿಗಳ ಭವಿಷ್ಯಕ್ಕೆ ಮತದಾರ ಪ್ರಭುಗಳು ಉತ್ತರ ಹೇಳಿದ್ರು. ರಾಜಕೀಯ ನಾಯಕರು ತಮ್ಮ ತವರಿನಲ್ಲಿ ಮತದಾನ ಮಾಡಿದ್ರು. ಮಾಜಿ ಸಿಎಂ ಯಡಿಯೂರಪ್ಪ ಕುಟುಂಬ ಸಮೇತರಾಗಿ ಆಗಮಿಸಿ ಮತ ಹಾಕಿದ್ರು. ರಾಘವೇಂದ್ರ ದಂಪತಿ, ವಿಜಯೇಂದ್ರ ದಂಪತಿ ಯಡಿಯೂರಪ್ಪ ಜೊತೆಯಲ್ಲೇ ಬಂದು ಶಿಕಾರಿಪುರದಲ್ಲಿ ವೋಟ್ ಹಾಕಿದ್ರು. ಸೊರಬ ತಾಲೂಕಿನ ಕುಬಟೂರಿನಲ್ಲಿ ಸಚಿವ ಮಧು ಬಂಗಾರಪ್ಪ ದಂಪತಿ ಹಕ್ಕು ಚಲಾಯಿಸಿದ್ರು. ಶಿವಮೊಗ್ಗದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ತಮ್ಮ ಪುತ್ರ ಹಾಗೂ ಸೊಸೆ ಜೊತೆ ಆಗಮಿಸಿ ಮತದಾನ ಮಾಡಿದ್ರು. ಕಲಬುರಗಿಯ ಬಸವನಗರ ಸರ್ಕಾರಿ ಶಾಲೆಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ತಮ್ಮ ಹಕ್ಕು ಚಲಾಯಿಸಿದ್ರು. ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ ಜವಾಬ್ದಾರಿ ಮೆರೆದ್ರು. ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಪುತ್ರ ಮೃಣಾಲ್, ಸೋದರ ಚನ್ನರಾಜ್ ಮತದಾನ ಮಾಡಿದ್ರು. ವಿಷಯ ಏನು ಅಂದ್ರೆ, ಕೇಸರಿ ಸೀರೆ, ಕೊರಳಲ್ಲಿ ರುದ್ರಾಕ್ಷಿ ಧರಿಸಿ ಮತದಾನಕ್ಕೆ ಹೆಬ್ಬಾಳ್ಕರ್ ಬಂದಿದ್ರು. ಬೆಳಗಾವಿಯ ವಿಶ್ವೇಶ್ವರಯ್ಯ ನಗರದ ಶಾಲೆಯಲ್ಲಿ ಜಗದೀಶ್ ಶೆಟ್ಟರ್ ಹಕ್ಕು ಚಲಾಯಿಸಿದ್ರು. ಗೋಕಾಕ್ನಲ್ಲಿ ಪುತ್ರನ ಜೊತೆ ಆಗಮಿಸಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ವೋಟ್ ಮಾಡಿದ್ರು.
ಇನ್ನು ಹುಬ್ಬಳ್ಳಿಯ ಭವಾನಿ ನಗರದ ಚಿನ್ಮಯಿ ಶಾಲೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕುಟುಂಬ ಸಮೇತ ಆಗಮಿಸಿ ಮತದಾನ ಮಾಡಿದರು. ಇತ್ತ ಉಡುಪಿ ಜಿಲ್ಲೆ ಬೈಂದೂರಿನಲ್ಲಿ ನಟ ರಿಷಬ್ ಶೆಟ್ಟಿ ಹಕ್ಕು ಚಲಾಯಿಸಿದರು. ಅಂದಹಾಗೆ 14 ಕಣಗಳಲ್ಲೂ ಬೆಳಗ್ಗೆಯಿಂದಲೂ ಚುರುಕಿನ ಮತದಾನ ನಡೆಯಿತು. ಸಂಜೆ 5 ಗಂಟೆ ಹೊತ್ತಿಗೆ 66.02% ಮತದಾನ ನಡೆದಿತ್ತು. ಚಿಕ್ಕೋಡಿಯಲ್ಲಿ 72.75% ಹಕ್ಕು ಚಲಾವಣೆ ನಡೆದಿತ್ತು. ಹಾವೇರಿಯಲ್ಲಿ 71.09, ಉತ್ತರ ಕನ್ನಡದಲ್ಲಿ 70.61 ಮತ್ತು ಬಳ್ಳಾರಿಯಲ್ಲಿ 68.93, ಬಾಗಲಕೋಟೆ 67.12% ಮತದಾನ ದಾಖಲಾಯಿತು. ಅಂತೂ ಬಾಕಿ ಉಳಿದಿದ್ದ 14 ಕ್ಷೇತ್ರಗಳಿಗೆ ಮತದಾನ ನಡೆದಿದೆ. ಜೊತೆಗೆ ಸುರಪುರ ವಿಧಾನಸಭಾ ಕ್ಷೇತ್ರಕ್ಕೂ ಉಪಚುನಾವಣೆ ನಡೆದಿದೆ. ಈ ಮೂಲಕ ಕಳೆದೊಂದು ತಿಂಗಳಿಂದ ರಂಗೇರಿದ್ದ ಅಖಾಡ ಸದ್ಯ ತಣ್ಣಗಾಗಿದೆ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.